ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. Welcome back to my new vlog. So ನಾನು ನಿಮ್ಮ ಪ್ರೀತಿ. ಇವತ್ತು ನಾವು ವ್ಲಾಗ್ ಮಧ್ಯಾಹ್ನದಿಂದ ಶುರು ಮಾಡ್ತಾಯಿದ್ದೀನಿ. ಅಥರ್ವಂದು ಊಟ ಆಯಿತು, ಅವನು ಊಟ ಮಾಡಿ ಮಲ್ಕೊಂಬಿಟ್ಟಿದ್ದಾನಾಗಲೇ. ಸೊ ಇನ್ನು ನಂದು ಮೋಹನ್ದು ಊಟ ಆಗಬೇಕು. ಇವತ್ತು ಮಧ್ಯಾಹ್ನಕ್ಕೆ ನಾನು ಬಸ್ಸಾರು, ಪಲ್ಯ, ಅನ್ನ, ಮುದ್ದೆ ಮಾಡ್ಕೊಂಡಿದ್ದೀನಿ. ಯಾವುದ್ರದ್ದಪ್ಪ ಅಂದರೆ ಹುರುಳಿಕಾಳ್ದು, ಮೊಳಕೆ ಏನು ಕಟ್ಟಿಲ್ಲ, ಸೊ ಜಸ್ಟ್ ನೆನೆ ಹಾಕಿ ಹುರುಳಿಕಾಳ್ದು ಬಸ್ಸಾರು ಪಲ್ಯ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಟೈಮ್ ಮೂರು ಗಂಟೆ ಆಗಿಬಿಟ್ಟಿದೆ. ಅವನು ಒಂದೇ ಸಮ ನಿದ್ದೆ ನಿದ್ದೆ ಅಂತ ಹಠ ಮಾಡ್ತಿದ್ದ ಅಥರ್ವ. ಸೊ ಅವನನ್ನು ಮಲಗಿಸ್ಬಿಟ್ಟು ಇವಾಗ ನಾವು ಊಟ ಅದು ಮಾಡಬೇಕು. ಸೊ ಈ ಸಲ ಮುದ್ದೆ ರೆಡಿಯಾಗಿದೆ ಮೋಹನ್ಗೆ. ನಾನು ಮುದ್ದೆ ತಿನ್ನಲ್ಲ ಇವತ್ತು, ನಿನ್ನೆ ತಿಂದಿದ್ದೆ. ಇನ್ನು ಈ ಕಡೆ ಅನ್ನ ಕೂಡ ಇದೆ, ಬಿಸಿ ಬಿಸಿ ಅನ್ನ. ಆ್ಯಂಡ್ ಎಸ್, ಇಲ್ಲಿ ಬಸ್ಸಾರು ಕೂಡ ರೆಡಿ ಇದೆ. ಬಿಸಿ ಇದ್ದಾಗಲೇ ತಿನ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ here ಪಲ್ಯ ಕೂಡ ರೆಡಿಯಾಗಿದೆ. ಇದು ಮಾಡೋದಕ್ಕೆ ಸ್ವಲ್ಪ ಕಿಚನೆಲ್ಲ ಮೆಸ್ಸಿ ಆಗಿಬಿಟ್ಟಿದೆ ನೋಡಿ, ಎಲ್ಲೆಲ್ಲ ಹಂಗಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ, ರುಬ್ಬಿದ್ದು ಜಾರು ಎಲ್ಲ. ಊಟ ಆದಮೇಲೆ ಸೊ ಎಲ್ಲ ಇನ್ನು ಕ್ಲೀನ್ ಮಾಡ್ಕೊತೀನಿ. ಇನ್ನು ಅಥರ್ವ ಕೂಡ ಮಲಗಿಬಿಟ್ಟಿದ್ದಾನೆ. ಸೊ ಬನ್ನಿ ತೋರಿಸ್ತೀನಿ. ಸಿ, ಅವನು ಊಟ ಆಯಿತು, ಅವನು ದೋಸೆ ತಿಂದ. ಅವನಿಗೆ ಮುದ್ದೆ ಬೇಡ ಅಂತಾನೆ, ಅದು ಯಾಕೋ ಗೊತ್ತಿಲ್ಲಪ್ಪ, ಮುದ್ದೆನೇ ತಿನ್ನಲ್ಲ ಇವನು. ಸೊ ಅವನು ತಿಂದು ಊಟ ಅದು ದೋಸೆ ದೋಸೆ ಪಲ್ಯ ಫೇವ್ರೇಟ್ ಒಂದು. ಬೆಳಗ್ಗೆ ತಿಂಡಿಗೆ ನಾನು ದೋಸೆ ಪಲ್ಯ ಮಾಡಿದ್ದೆ. ಸೊ ಹಾಗಾಗಿ ಅವನು ಅದೇ ತಿಂದು ಮಲ್ಕೊಂಡಿದ್ದಾನೆ. ಇನ್ನು ಈಗ ನಾನು ಮೋಹನ್ ಊಟ ಮಾಡಬೇಕು. ಅವನು ಮಲ್ಕೊಂಡಿದ್ದಾನೆ, ಹಾಗಾಗಿ ಸ್ವಲ್ಪ ನಾನು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಈ ಬಸ್ಸಾರು ಬಿಸಿ ಬಿಸಿ ತಿನ್ನೋದಕ್ಕಿಂತ ಅದು ಉಳಿಸ್ಕೊಂಡು ನಾಳೆಗೆ ತಂಗಳ ಸಾರು ಇರುತ್ತಲ್ಲ, ಅದು ತಿನ್ನೋಕ್ಕೆ ಮಜಾನೇ ಬೇರೆ, ಸಖತ್ತಾಗಿರುತ್ತೆ. ಸೊ ನೋಡೋಣ, ಉಳ್ಕೊಂಡ್ರೆ ನಾನೊಂದು ಸ್ವಲ್ಪ ಇಟ್ಕೋತೀನಿ. ಇನ್ನೇನು ಮತ್ತೆ ರಾತ್ರಿಗೆ ಇನ್ನೇನು ಮಾಡ್ಕೊಳಕ್ಕೆ ಹೋಗಲ್ಲ, ಇದೇ ಇದೆ. ಸೊ ಅನ್ನ ಒಂದು ಮಾಡ್ಕೊಬೇಕಷ್ಟೆ. ಸೊ ಎಸ್, ಇದೇ ನನ್ನ ವ್ಲಾಗ್ನ ಎಂಡ್ ತನಕ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎದ್ದೇಳ, ಏನು ಟೈಮ್ ನೋಡಲ್ಲಿ, ಐದೂವರೆ. ನೀವು ಮಲಗಿದ್ದು ಎಷ್ಟು ಗಂಟೆಗೆ? ಹ್ಞೂ ಎದ ರಾತ್ರಿ ಮಲ್ಗೆ ಅಂತ ಎದ ಜಾಣ ಎದ ಮಲಗಿದ ಎರಡು ಮುಕ್ಕಾಲ ಚಿಂಟು, ಎರಡು ಮುಕ್ಕಾಲಿಗೆ ಮಲಗಿದ್ ನೀನು. ಎದ ಸಾಕು, ರಾತ್ರಿ ತಾಚಿ ಬರಲ್ಲ ಆಮೇಲೆ. ಎದ ಹೋಗಿ ಎದ್ದೋಗಿ ಆಡ್ಕೋ ಹೋಗು ಅಕ್ಕ ಜೊತೆ. ಏನು ಹ್ಞೂ ಹಾಲು ಕುಡಿತೀಯಾ? ಲಾಲ ಮಾಡ್ಲಾ? ಕಾಫಿ ಏನು ತಿಂತೀಯಾ? ಎದ್ದಳು ನೋಡ, ಎದ್ದಳ ಚಿಂಟು.
ಏನು ಹ್ಞೂ ಕೊಡ್ತೀನಿ, ಅದು ಫಿಕ್ಸ್ ಮಾಡ್ಕೋದು.
Abeer.
ಪಪ್ಪ ಹತ್ರ ಫಿಕ್ಸ್ ಮಾಡಿಸ್ಕೊ. ನಿಂಗೆ ಬರುತ್ತಾ? ಹಾಂ, ಏನಾಯ್ತಮ್ಮ? ಅದ್ರಲ್ಲಿ ಒಂದು ಚಿಕ್ಕದು ಪೇಪರ್ ಹಾಕಿಸ್ಕೊಂಡು ಪ್ರೆಸ್ ಮಾಡು, ಗಟ್ಟಿಯಾಗುತ್ತೆ.
Papa, Papa, Papa.
ಹ್ಞೂ ಬಿಡ ತಿಂದ ಕೆಳಗೆ. Baby garden. ಸುಮ್ಮನೆ ಸುಮ್ಮನೆ ನೋಡ್ಬೇಕಷ್ಟೇ, ಏನೂ ತಗೋಬಾರ್ದು. ಏನದು? Slime lab.
ಏ ತೋರ್ಸು ಮತ್ತೆ. ನಾನೇ ಮಾಡ್ಲಾ? ಲೈನ್ ಇದೆಯಾ?
ಬೀಳ್ಸ್ ಗೀಳ್ಸ್ಬಿಟ್ಟಿರಪ್ಪ, ಹುಷಾರು. ಬಾ ಅಥರ್ವ, ದೇಹಿ ಬಾ. ಮೂತಿ ಒರ್ಸ್ಕೊಂಡಿಲ್ವ, ಹಾಗೆ ಬಂದಿದ್ದಾನೆ. ಅದೆಲ್ಲ ಇದೆ ನಿನ್ನ ಹತ್ರ.
ಲ್ಯಾಂಬೋ.
ನೋಡಿದೆ ಇಲ್ಲಿ ಎಷ್ಟಿದೆ.
ಸಾಕು ಸುಮ್ಮನಿರು, ಬೈತಾರೆ.
ಆಫ್ ಆಯ್ತು.
ಆಫ್ ಆಯ್ತಾ?
ಅಡ್ಡೆ.
ಸೊ ಇನ್ನು ಅಥರ್ವಂಗೆ ಇಯರ್ ಇನ್ಫೆಕ್ಷನ್ ಆಗಿತ್ತು. ಯಾಕೋ ಒಂದು ಒಂಥರ ಗುಳ್ಳೆ ಥರ ಆಗಿ ಕಿತ್ಬಿಟ್ಟಿದ್ದ, ಅದೊಂದು ಸ್ವಲ್ಪ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇ ಎನ್ ಟಿ ಹತ್ರ ಕರ್ಕೊಂಬಂದಿದ್ದೀವಿ. ಸೊ ಇಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕಂತೆ, ನೋಡೋಣ ಸಿಕ್ಕಿದ್ರೆ ಒಟ್ಟಿಗೆ ತೋರಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಕ್ರೌಡೇ ಇತ್ತು ಇಲ್ಲಿ. ಸ್ಕಿನ್ ಮತ್ತು ಇ ಎನ್ ಟಿ ಎರಡೂ ಇದೆ. ಸೊ ನೋಡೋಣ ಅಪಾಯಿಂಟ್ಮೆಂಟ್ ಸಿಗುತ್ತೋ ಇಲ್ವೋ. ಸೊ ಹಾಗಾಗಿ ತೋರ್ಸಕ್ಕೆ ಬಂದಿದ್ದೀವಿ. ಸೊ ಇನ್ನು ಇಬ್ಬರಿದ್ದಾರೆ, ಒಂದಾದ್ಮೇಲೆ ಅಥರ್ವಂದಿದೆ. ನೋಡ್ಬೇಕು ಏನು ಹೇಳ್ತಾರೆ ಡಾಕ್ಟರ್ ಅಂತ. ಎಲ್ಲಿ ಬಂದರೂ ಹಠ, ಮೊಬೈಲ್ ಕೊಡು ಅಂತ. ಕೊಡಲ್ಲ ಅಥರ್ವ. ಇನ್ನಿಬ್ರಿದ್ದಾರೆ. ನೀರಾ ತಿನ್ಬಿಡೋದು, ಅದು ಬೇಗ ಚಾಕ್ಲೇಟ್ ಡ್ರೈ ಆಗ್ಬಿಡುತ್ತೆ. ಇಂಥವೆಲ್ಲ ಹೋಗುತ್ತಲ್ಲ, ಊಟ ಮಾತ್ರ ಹೋಗಲ್ಲ ಅಲ್ಲ ನಿಂಗೆ? ಹಾ ಅಲ್ಲ, ತಿನ್ಬಿಡ್ಲಿರ್ರಿ.
ಪಾಪ ಅಲ್ಲಿ ಕೂತ್ಕೊಂಡ್ ತಿಂತೀನಿ.
ಧೂಳ ಧೂಳ್ ಬೀಳುತ್ತೆ, ತಿನ್ಬಿಡಪ್ಪ.
ಇಲ್ಲಿ.
ಅಲ್ಲಿ ಬೇಡ, ಇದು ಹಿಂದೆ ಮಾತ್ರ ಕೊಡಿಲಿ, ಇಟ್ಕೋತೀನಿ.
ನೀರು, ಹಾ ನೀರು.
ಗೈಸ್, ಅಥರ್ವನ್ನ ಕ್ಲಿನಿಕ್ ಕರ್ಕೊಂಡು ಹೋಗಿ ಬಂದ್ವಿ. ಅವನಿಗೆ ಕಿವಿಲಿ ಇನ್ಫೆಕ್ಷನ್ ಆಗಿದೆ ಅಂದರು. ಸೊ ಸಿರಪ್ ಮತ್ತು ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ.
ಅಲ್ಲಿ ಅಲ್ಲಿ.
ಸೊ ಈಗ ಅವನಿಗೆ ಸಿರಪ್ ಕುಡಿಸಿ ಔಷಧಿ ಹಚ್ಚಿ ಮಲಗಿಸ್ಬೇಕು. ಮಲಗೋದಲ್ಲಿ ಐದೂವರೆಗೆ ಎದ್ದಿದ್ದಾನೆ, ಅದಿನ್ನು ಎಷ್ಟು ಗಂಟೆಗೆ ಮಲಗ್ತಾನೋ ಗೊತ್ತಿಲ್ಲ. ಎಸ್ ಗೈಸ್, ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾನ ಸಜೆಷನ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ tata, bye bye, take care.
See you next time.
Okay, bye.